Hi hello, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಸೋಯಾ ಕಾಳಿಂದ ಮನೆಯಲ್ಲೇ ಹೇಗೆ ಹಾಲನ್ನ ಮಾಡೋದು ಅಂತ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈ ಸೋಯಾಯಿಂದ ಮಾಡುವಂಥ ಹಾಲಂತೂ ತುಂಬಾ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಸೋಯಾ ಕಾಳನ್ನ ಒಂದು 4 ಅವರು ನೆನೆಸಿಟ್ಟಿದ್ದೆ. ಈಗ ನೆಂದಾದಮೇಲೆ ಈ ಕಾಳು ಮೇಲಿರುವಂಥ ಸಿಪ್ಪೆ ಎಲ್ಲ ನಾವು ಚೆನ್ನಾಗಿ ಬಿಡಿಸ್ಕೋಬೇಕಾಗುತ್ತೆ. ಈ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಾಗಿದೆ. ಇವಾಗ ನೀಟಾಗಿ 2 ಸಲ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡಾದಮೇಲೆ ಸೋಯಾ ಕಾಳನ್ನ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ರುಬ್ಕೊಳ್ಳಿ. ನೋಡಿ, ನಾನಿಷ್ಟು ನುಣ್ಣಗೆ ರುಬ್ಕೊಂಡಾಗಿದೆ. ಈಗ ರುಬ್ಬಿರೋ ಅಂಥ ಪೇಸ್ಟನ್ನು ಒಂದು ಪಾತ್ರೆಗೆ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಜಾರ್ಗೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಾಕೊಂಡಾದಮೇಲೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಒಂದು ಪಾತ್ರೆನ ಇಟ್ಕೊಂಡು ಆ ಪಾತ್ರೆ ಮೇಲೆ ಈ ಥರ ಒಂದು ಜಾಲರೆನ ಇಟ್ಕೊಂಡಿದ್ದೀನಿ. ಆ ಜಾಲರೆ ಮೇಲೆ ಒಂದು ಬಟ್ಟೆನ ಹಾಕ್ಕೊಂಡು ಇವಾಗ ಹಾಲನ್ನು ಶೋಧಿಸ್ಕೊಳ್ಳೋಣ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರು ವಿಡಿಯೋನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಈಗ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಹಾಲೆಲ್ಲ ಏನಿರುತ್ತೆ ಬೇಗನೆ ಪಾತ್ರೆಗೆ ಇಳ್ಕೊಳ್ಳುತ್ತೆ. ಹಾಗಾಗಿ ನಾವಿದು ಎಕ್ಸ್ಟ್ರಾ ಏನಿರುತ್ತೆ ಪೇಸ್ಟು ನಾವು ರುಬ್ಬಿರೋದು ಎಲ್ಲ ಹಾಲು ನೀರೆಲ್ಲ ಸೋದಿಸ್ಕೊಂಡಾದಮೇಲೆ ಸಿಗುತ್ತಲ್ವ, ಈ ಪೇಸ್ಟ್ನ ಮತ್ತೆ ನಾವು ರುಬ್ಬೋದು ಬೇಡ. ಆದಷ್ಟು ನಾವು ನುಣ್ಣಗೇ ಪೇಸ್ಟ್ ಮಾಡಿರ್ತೀವಲ್ವ. ಈಗ ಉಳಿದಿರೋ ಅಂಥ ಈ ಪೇಸ್ಟ್ನ ನಾವು ಒಂದು ಪಾತ್ರೆಗೆ ಮತ್ತೆ ಹಾಕ್ಕೊತಾ ಇದ್ದೀನಿ. ಪಾತ್ರೆಗೆ ಎಲ್ಲ ತಗೊಂಡು ಹಾಕೊಂಡಾದಮೇಲೆ ಮತ್ತೆ ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಮತ್ತೆ ನಾವು ಸೋಯಾ ಹಾಲನ್ನ ಕೂಡ ತೆಗಿಬೋದು ಇದರಿಂದ. ನಾನಿವಾಗ ತಗೊಂಡಾಗಿದೆ ಎಲ್ಲ ಒಂದು ಪಾತ್ರೆಗೆ. ಮತ್ತೆ ನೀರನ್ನ ಸೇರಿಸ್ಕೊಂಡು ಮತ್ತು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಇದನ್ನು ಶೋಧಿಸ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ನಾವು ಸೋಯಾ ಹಾಲನ್ನ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಾನೀಗ ಈ ಸೋಯಾ ಕಾಳಿಂದ ಹಾಲನ್ನ ಹೇಗೆ ಮಾಡೋದು ಅಂತ ಕೂಡ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಈಗ ಪೇಸ್ಟು ಮತ್ತೆ ಇದು ಹಾಗೆ ಸಿಕ್ತಲ್ವಾ, ಈ ಪೇಸ್ಟ್ನ ನಾವು ಬಿಸಾಡೋದು ಬೇಡ, ಇದನ್ನು ಉಪಯೋಗಿಸ್ಬೋದು. ಈ ಪೇಸ್ಟ್ನ ಏನು ಮಾಡ್ಬೋದು ಅಂತ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ಮತ್ತೆ ಇವಾಗ ಬಟ್ಟೆನ ಒಂದು ಗಂಟು ಥರ ಮಾಡಿಕೊಂಡು ಇವಾಗ ಇದರೊಳಗೆ ಇರೋವಂಥ ಎಕ್ಸ್ಟ್ರಾ ಹಾಲನ್ನು ಕೂಡ ನಾವಿವಾಗ ತೆಕ್ಕೊಳ್ಳೋಣ. ಈ ರೀತಿ ಹಿಂಡ್ಕೊಳ್ಳಿ ಚೆನ್ನಾಗಿ, ಎಕ್ಸ್ಟ್ರಾ ಹಾಲೆಲ್ಲ ಇದ್ರೂ ಬಂದುಬಿಡುತ್ತೆ.
ನೋಡಿ, ಈ ರೀತಿ ಚೆನ್ನಾಗಿ ಹಿಂಡ್ಕೊಳ್ಳಿ. ಇವಾಗ ನಾವಿವಾಗ ಹಾಲೆಲ್ಲ ತೆಗೆದಾದ್ಮೇಲೆ ಈ ಉಳಿದಿದೆಯಲ್ವ, ಇದನ್ನು ನಾನು ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ಇದನ್ನು ಯಾವುದೇ ಕಾರಣಕ್ಕೂ ನಾವು ವೇಸ್ಟ್ ಮಾಡೋದು ಬೇಡ, ಇದನ್ನು ಉಪಯೋಗಿಸೋಣ. ಈ ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ದಯವಿಟ್ಟು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು, ಯೂಸ್ಫುಲ್ ಅನಿಸಿದ್ರೆ ವಿಡಿಯೋನ ಶೇರ್ ಮಾಡೋದಂತೂ ಮರಿಬೇಡಿ. ಈಗ ನೋಡಿ, ನಾನೊಂದು ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಸಾಫ್ಟಾಗಿ ಅಷ್ಟು ಚೆನ್ನಾಗಿದೆ. ಈಗ ಹಾಲು ಕೂಡ ನೋಡಿ, ಇಷ್ಟು ಹಾಲು ಕೂಡ ಇವಾಗ ರೆಡಿಯಾಗಿದೆ. ಈ ಹಾಲನ್ನ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಕಾಫಿ, ಟೀ, ಪನ್ನೀರ್ ಆ ಥರ ಕೂಡ ಯೂಸ್ ಮಾಡ್ಬೋದು. ಇದರಿಂದ ಕರ್ಡ್ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಪಾತ್ರೆಗೆ ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಈ ಸೋಯಾ ಕಾಳು ರುಬ್ಬಿದ ಗಟ್ಟಿ ಪೇಸ್ಟ್ ಏನಿತ್ತು ನಾನು ಇದನ್ನು ಈ ಹಿಟ್ಟೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ತುಪ್ಪ ಕೂಡ ಸೇರಿಸ್ಕೊತಾ ಇದ್ದೀನಿ. ತುಪ್ಪ, ಉಪ್ಪು ಹಾಗೆ ಗೋಧಿ ಹಿಟ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಸೋಯಾ ಹಾಲನ್ನ ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ. ಇಲ್ಲಿ ಸೋಯಾ ಹಾಲನ್ನೇ ಉಪಯೋಗಿಸಿ, ನೀರೇನು ಉಪಯೋಗಿಸೋದು ಬೇಡ. ಈ ರೀತಿಯಾಗಿ ನಾನು ಕಲಿಸ್ಕೊಂಡಾಗಿದೆ. ಈಗ ಇದನ್ನೇನು ನಾನು ನೆನೆಲಿಕ್ಕೆ ಏನು ಬಿಡ್ತಾಯಿಲ್ಲ ಹಿಟ್ಟು, ಡೈರೆಕ್ಟಾಗಿ 3 ಚಪಾತಿ ಆಗುತ್ತೆ. ಹಾಗಾಗಿ ನಾನು ಡೈರೆಕ್ಟಾಗಿ ಚಪಾತಿನ ಮಾಡ್ಕೊಂಡ್ಬಿಡ್ತಾಯಿದ್ದೀನಿ. ತವ ಕೂಡ ಚೆನ್ನಾಗಿ ಬಿಸಿಯಾಗಿತ್ತು. ಈಗ ಚಪಾತಿ ಕೂಡ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಚಪಾತಿ ಅಂತೂ. ಈ ಸೋಯಾ ಕಾಳಿಂದ ಮಾಡಿದಂಥ ಚಪಾತಿ ಒಂದ್ಸಲ ನೀವು ಟ್ರೈ ಮಾಡಿ, ಖಂಡಿತ ವೇಸ್ಟ್ ಮಾಡಬೇಡಿ ಅದು ಎಕ್ಸ್ಟ್ರಾ ಹಿಟ್ಟನ್ನು. ತುಂಬ ದಿನ ಆಗಿತ್ತು ಸೋಯಾ ಹಾಲು ಮಾಡಿ. ವಾರದಲ್ಲಿ 2 ಸಲನಾದರೂ ಈ ರೀತಿ ಸೋಯಾ ಹಾಲಿಂದ ಏನಾದರೂ ಮಾಡಿಕೊಂಡು ಕುಡೀರಿ, ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಟೀ ಮಾಡಿಕೊಂಡು ಕುಡಿಬೋದು, ಚೆನ್ನಾಗಿರುತ್ತೆ. ಹಾಗೆ ಮೊಸರು ಮಾಡ್ಬೋದು. ಈ ರೀತಿ ನಾವು ಎಕ್ಸ್ಟ್ರಾ ಉಳಿದಿದಂಥ ಹಿಟ್ಟನ್ನು ಚಪಾತಿಯಾಗೂ ಕೂಡ ಮಾಡ್ಬೋದು. ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಬೋದು. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಿಲ್ಕ್ ಶೇಕ್ ಮಾಡಿ ಕುಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಚಪಾತಿ ಕೂಡ ಇವಾಗ ಮಾಡ್ಕೊಂಡಾಗಿದೆ. ಹಾಗಿದ್ರೆ ನೋಡಿದ್ರಲ್ವ ಸೋಯಾ ಹಾಲು ಹೇಗೆ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಖಂಡಿತ ವಿಡಿಯೋನ ಶೇರ್ ಮಾಡೋದಂತೂ ಮರಿಬೇಡಿ. Please like, share, subscribe. Thank you for watching my video.